ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಅಳತೆ ಬ್ಲೌಸಲ್ಲಿ ಮೆಜರ್ಮೆಂಟ್ ತೊಗೊಂಡು ಟೇಪನ್ನ ಜಾಸ್ತಿ ಯೂಸ್ ಮಾಡ್ದೇ ಯಾವ ಥರ ಕಟ್ಟಿಂಗ್ ಮಾಡೋದು ಅನ್ನೋದು ತೋರಿಸ್ಕೊಡ್ತೀನಿ. ಕಸ್ಟಮರು ನಮಗೆ ಸ್ಯಾರಿ ಕೊಟ್ಟಿದ್ದಾರೆ. ಸ್ಯಾರಿ ಕಲರ್ ಬಂದು ಮೆರೂನ್ ಕಲರು ಮತ್ತು ಸಿಲ್ವರ್ ಕಲರ್ ಲೈನ್ಸ್ ಇದೆ ಅದರಲ್ಲಿ. ಅವರು ಮೆಜರ್ಮೆಂಟ್ ಕೊಟ್ಟಿದ್ದಾರೆ. ಆ ಮೆಜರ್ಮೆಂಟು ಕರೆಕ್ಟಾಗಿದೆ, ಈ ಅಳತೆಗೆ ಸ್ಟಿಚಿಂಗ್ ಮಾಡಿಕೊಡಿ ಅಂತ ಕೊಟ್ಟಿದ್ದಾರೆ. ನೋಡಿ, ನಾನು ಲೈನಿಂಗ್ ತೊಗೊಂಡಿದ್ದೀನಿ. ಇದು 90, ತುಂಬ ಸ್ವಲ್ಪ ಸಣ್ಣ ಇದ್ದಾರೆ, 90 ಸೆಂಟಿಮೀಟರ್ ಇದ್ದಾರೆ. 90 ಸೆಂಟಿಮೀಟರ್ ಲೈನಿಂಗ್ ತೊಗೊಂಡಿದ್ದೀನಿ ನಾನು. ನೋಡಿ, ಬ್ಯಾಕಲ್ಲಿ ನಾನು ಮೆಜರ್ಮೆಂಟ್ ತೊಗೊಳ್ತೀನಿ. ಬ್ಯಾಕಲ್ಲಿ ಶೋಲ್ಡರಿಂದ ಕೆಳಗಡೆ ಕ್ಲೀನಾಗಿ ಸ್ಟ್ರೈಟಾಗಿ ಇಟ್ಕೊಂಡು ಒಂದು ಮೆಜರ್ಮೆಂಟಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಮತ್ತು ಕೆಳಗಡೆಗೆ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು, ಮೇಲುಗಡೆಗೆ ಅರ್ಧ ಇಂಚ್ ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನೋಡಿ, ಬ್ಲೌಸನ್ನು ಈ ಥರ ಕ್ಲೀನಾಗಿ ಫೋಲ್ಡ್ ಮಾಡಿಕೊಂಡು, ಏನಾದರೂ ರಿಂಕಲ್ಸ್ ಇದ್ದರೆ ರಿಂಕಲ್ಸನ್ನು ಕ್ಲೀನಾಗಿ ಐರನ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನಾಳೆ ನೋಡಿ, ಬ್ಯಾಕಲ್ಲಿ ಫೋಲ್ಡಿಂಗ್ ಮಾಡಿಕೊಂಡು ಅದು ಬಟ್ಟೆ ಎಷ್ಟು ಎಲ್ಲಿ ಗಂಟೆ ಸ್ಟಿಚಿಂಗ್ ಮಾಡಿದ್ರೆ ಅಲ್ಲಿ ಗಂಟೆಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು ಡಾಟಿಗೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ. ಆಮೇಲೆ ತಿರ್ಗಾ ಅಟ್ಯಾಚಿಂಗಿಗೆ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ. ಮತ್ತು ಸೈಡಿಂದ ಸ್ಲೀವ್ ಅಟ್ಯಾಚ್ ಮಾಡಿರ್ತಾರಲ್ವ, ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಆಮೇಲೆ ನೆಕ್ಕು ನೋಡಿ, ಕೆಳಗಡೆ ಅರ್ಧ ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮೇಲುಗಡೆ ಕರೆಕ್ಟಾಗಿ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಅಷ್ಟೇ ನೆಕ್ಕಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಮತ್ತು ಶೋಲ್ಡರ್ನೆಲ್ಲ ಕ್ಲೀನಾಗಿ ಬ್ಲೌಸ್ನೆಲ್ಲ ಸೀದಾ ಕ್ಲೀನಾಗಿ ಮಚ್ಕೊಂಡು ಕ್ಲೀನಾಗಿ ನೆಕ್ ಎಲ್ಲಿದೆ, ನೆಕ್ ಶೋಲ್ಡರ್ ಎಲ್ಲಿದೆ ಅಂದ್ಕೊಂಡು ಕ್ಲೀನಾಗಿ ಮಾಡ್ಕೊಳ್ತೀನಿ. ಈ ಥರ ನೋಡಿ, ಹೊಸ್ದಾಗಿ ಕಲಿತಿರೋರು ನಮಗೆ ಮೆಜರ್ಮೆಂಟ್ ಬರುತ್ತೆ, ಬ್ಲೌಸ್ ಮೆಜರ್ಮೆಂಟ್ ನಮಗೆ ಸರಿಯಾಗಿ ತೆಗಿಯೋಕ್ಕೆ ಬರಲ್ಲ ಅನ್ನೋರು ಈ ಥರ ನೋಡಿ ಕಲ್ತ್ಕೊಳ್ಬೋದು. ಇದು ನೋಡಿ, ಕ್ಲೀನಾಗಿ ನಾನು ಅದು ಶೋಲ್ಡರ್ ಎಲ್ಲಿದೆ ಅಂತ ಅಲ್ಲಿ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಕಟ್ಟಿಂಗ್ ಮಾಡ್ಕೊಳ್ತೀನಿ. ಕಟ್ಟಿಂಗ್ ಮಾಡಿಕೊಂಡು ನಾವು ಎದೆ ಸುತ್ತಲೇ ತೊಗೊಳ್ಬೇಕಲ್ವ, ಎದೆ ಸುತ್ತಳಗೆ ಉಕ್ಸ್ ಪಟ್ಟಿ ಯಾವ ಕಡೆ ಇರುತ್ತೋ ಆ ಕಡೆ ಮೆಜರ್ಮೆಂಟ್ ತೊಗೊಳ್ಬೇಕಾಗುತ್ತೆ. ಹೈ ಪಟ್ಟಿ ಕಡೆ ಅಂದರೆ ಬಟ್ಟೆ ಎಕ್ಸ್ಟ್ರಾ ಕೊಟ್ಟಿರ್ತೀವಿ ನಾವು 1 ಇಂಚು, ಆ ಕಡೆ ತೊಗೊಳ್ಬಾರ್ದು. ನಾವು ಉಕ್ಸ್ ಪಟ್ಟಿ ಫೋಲ್ಡಿಂಗ್ ಮಾಡಿ ಒಳಗೋಗಿರುತ್ತಲ್ವ ಬಟ್ಟೆ, ಆ ಕಡೆ ನೋಡಿಕೊಂಡು ನಿಮಗೆ ಎಲ್ಲ ಎಡಗಡೆ ಆದರೆ ಎಡಗಡೆ ತೊಗೊಳ್ಳಿ, ಬಲಗಡೆ ಆದರೆ ಬಲಗಡೆಗೆ ತೊಗೊಳ್ಳಿ. ಒಬ್ಬೊಬ್ಬರು ಏನು ಮಾಡ್ತಾರೆ, ಎಡಗಡೆ ಉಕ್ಸ್ ಹಾಕ್ಸ್ಕೊಳ್ತಾರೆ, ಒಬ್ಬೊಬ್ಬರು ಬಲಗಡೆ ಉಕ್ಸ್ ಹಾಕಿಸ್ಕೊಳ್ತಾರೆ. ಅದು ಬ್ಲೌಸ್ ಮೆಜರ್ಮೆಂಟ್ ಮಾಡುವಾಗ ನೀವು ಯಾವ ಕಡೆ ಇದೆ ಅಂತ ನೋಡಿಕೊಂಡು ಮೆಜರ್ಮೆಂಟ್ ತೊಗೊಳ್ಳಿ. ನೋಡಿ, ನಾನು ಇದ್ರಲ್ಲಿ ಬ್ಯಾಕು ರೆಡಿ ಆಯ್ತಿದು. ನಾನು ಇದನ್ನು ಬ್ಯಾಕಿಗೆ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಅದು ನೆಕ್ಕು ವಿಡ್ತು ಎಲ್ಲಿದೆ ಅವರಿಗೆ ಇದು ಸ್ವಲ್ಪ ರೌಂಡ್ ಥರ ಕೊಟ್ಬಿಟ್ಟಿದ್ದಾರಂತೆ, ನನಗೆ ಶೇಪ್ ಬೇಕು ಡೈಮಂಡ್ ಥರ ಅಂತಂದರು. ಅದಕ್ಕೆ ಕ್ಲೀನಾಗಿ ಒಂದು ಮಾರ್ಕ್ ಮಾಡಿಕೊಂಡು ಸ್ಕೇಲಲ್ಲಿ ನೋಡಿ, ಸ್ಕೇಲಲ್ಲಿ ಸ್ವಲ್ಪ ಕ್ರಾಸಾಗಿ ಅಂದರೆ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡ್ರೆ ನೆಕ್ಕು ಡೀಪ್ ಬರಲ್ಲ. ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡು ಡೀಪಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ನೆಕ್ಕು ಆಯಿತು. ಇವಾಗ ಅಲ್ಲಿ ಸ್ಲೀವ್ ಹಾರ್ಮೋಲ್ ಹತ್ರ 1 ಇಂಚಿಗೆ ಮಾರ್ಕ್ ಮಾಡಿಕೊಂಡು, ಇದು ಹಾರ್ಮೋಲ್ ಸ್ಕೇಲ್ ಅಂತಲೇ ಬರುತ್ತೆ ಇದು.
ಅದು ತೊಗೊಂಡು ಅದರಲ್ಲಿ ಕ್ಲೀನಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಈ ಥರ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಕ್ಲೀನಾಗಿ ಶೇಪು ಮತ್ತು ಕ್ಲೀನಾಗಿ ರಿಂಕಲ್ಸು ಯಾವುದು ಬರಲ್ಲ ಇದು. ನಾನು ಫಸ್ಟು ಹಾಗೆ ಕೈಯಲ್ಲೇ ಮಾರ್ಕ್ ಮಾಡ್ಕೊಳ್ತಾ ಇದ್ದೆ. ಇವಾಗ ಈ ಥರ armhole scale, sleeve armhole scale ಎರಡೂ ತೊಗೊಂಡಿದ್ದೀನಿ. ಮತ್ತು ಆ ಥರದಲ್ಲಿ ತೊಗೊಂಡು ಮಾಡೋದ್ರಿಂದ ಆರ್ಮೋಲ್ ಸ್ಕೇಲು ಮತ್ತು ಸ್ಲೀವ್ ಆರ್ಮೋಲ್ ಸ್ಕೇಲ್ ಮಾಡೋದ್ರಿಂದ ರಿಂಕಲ್ಸ್ ಬರೋದು ತಪ್ಪುತ್ತೆ. ನೋಡಿ, ಇದು 9 ಇದೆ ಮೆಜರ್ಮೆಂಟು. ಅದು ಕರೆಕ್ಟ್ ಇದೆಯಲ್ವ ಅಂತ ನೋಡಿಕೊಂಡು ಮಾರ್ಕ್ ಮಾಡ್ತಾಯಿದ್ದೆ. ಕರೆಕ್ಟಾಗಿದೆ ಅದು. ಆಮೇಲೆ ನೋಡಿ, ಒಂದು 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು ನಾವು ಎಲ್ಲಿಗೆ ಅಟ್ಯಾಚ್ ಮಾಡಬೇಕು ಅಲ್ಲಿಗೆ 1 ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಇದಕ್ಕೆ ಜಾಸ್ತಿ ನಾನು ಟೇಪೇ ಯೂಸ್ ಮಾಡಲ್ಲ, ಆದಷ್ಟು ಬ್ಲೌಸಲ್ಲೇ ನೋಡ್ಕೊಳ್ತೀನಿ. ಯಾಕಂದರೆ ಒಂದೊಂದು ಮೆಜರ್ಮೆಂಟ್ನ ಬ್ಲೌಸಲ್ಲಿ ನೋಡಿಕೊಂಡೇ ಮಾಡಬೇಕು, ಮೆಜರ್ಮೆಂಟ್ ಟೇಪ್ ನೋಡಿಕೊಂಡೇ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಆದಷ್ಟು ಸ್ವಲ್ಪ ಕಡಿಮೆ ಟೇಪ್ ಬಳಸ್ತಾ ಇದ್ದೀನಿ ಇದರಲ್ಲಿ. ಕಸ್ಟಮರು ನಮಗೆ ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ, ಇದೇ ಥರನೇ ನಮಗೆ ಹೊಲ್ದು ಕೊಡಿ ಅಂತ ಕೊಟ್ಟಾಗ ನಾವು ನಮಗೆ ಅಳತೆಯಲ್ಲಿ ಬರಲ್ಲ ಅಂದರೆ ಕ್ಲೀನಾಗಿ ಮೆಜರ್ಮೆಂಟ್ ಸಹ ತೊಗೊಂಡ್ಬಿಡ್ಬೋದು. ಮೆಜರ್ಮೆಂಟ್ ಯಾವ ಥರ ತೊಗೊಳ್ಳೋದು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ ನಾನು. ಇಲ್ಲ ಮೆಜರ್ಮೆಂಟ್ ತೊಗೊಂಡು ಯಾವ ಥರ ಹೊಲಿಯೋದು ಅನ್ನೋದು ಸಹ ಹಾಕ್ತೀನಿ ನಾನು. ಇದು ನಾನು ಕಸ್ಟಮರು ನನಗೆ ಹಳೆ ಕಸ್ಟಮರೇ, ಇವರು ಒಂದು 4-5 ಬ್ಲೌಸ್ ಹೊಲಿಸ್ಕೊಂಡು ಹೋಗಿದ್ದಾರೆ. ಈಗ ತಿರ್ಗಾ ಇನ್ನೂ ಒಂದು ತಂದು ಕೊಟ್ಟಿದ್ದಾರೆ, ಹಬ್ಬಕ್ಕೆ ಬೇಕು ಅಂತ. ಸರಿ ಅಂದ್ಬಿಟ್ಟು ಮೆಜರ್ಮೆಂಟ್ ತೊಗೊಂಡೆ ಕಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಅವ್ರದ್ದು ಅದು ಶೋಲ್ಡರು ಜಾಸ್ತಿ ದೊಡ್ಡದಿಲ್ಲ ಅವ್ರದ್ದು. ಚೆಸ್ಟ್ ಬಂದು 36 ಇದೆ ಅವ್ರದ್ದು ಬಂದು, ಎದೆ ಸುತ್ತಳತೆ ಬಂದು 36 ಇದೆ ನೋಡಿ. ಇದು ನಾನು ಬೆಲ್ಟ್ ಪಟ್ಟಿ ಈ ಕಡೆ ಬ್ಲೌಸ್ ಕಟ್ ಮಾಡಿಕೊಂಡಿದ್ನಲ್ವ, ಅದು ಬೆಲ್ಟ್ ಪಟ್ಟಿ ಎಷ್ಟಿದೆ ಅಂತ ನೋಡಿಕೊಂಡು ಮೆಜರ್ಮೆಂಟ್ ಮಾಡ್ಕೊಳ್ತೀನಿ ನಾನು. ಎಷ್ಟು ಮತ್ತು ನಾವು ಕಚ್ಚನೂ ಮೆಜರ್ಮೆಂಟ್ ತೊಗೊಳ್ಬೇಕಾಗತ್ತೆ. ನಾನು ಕಚ್ಚ ಸಮೇತ ಮೆಜರ್ಮೆಂಟ್ ತೊಗೊಳ್ತೀನಿ ನಾನು. ಮೆಜರ್ಮೆಂಟ್ ತೊಗೊಂಡು ಬೆಲ್ಟ್ ಪಟ್ಟಿಯಲ್ಲಿ ಮುಂದೆಗಡೆ ಎಷ್ಟು ಅಗಲ ಇದೆ ಮತ್ತು ಸೈಡಲ್ಲಿ ಎಷ್ಟು ಅಗಲ ಇದೆ ಅಂತ ತೊಗೊಂಡು ಒಂದು ಅರ್ಧ ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಒಂದು ಲೈನ್ಸ್ ಹಾಕ್ಕೊಳ್ತೀನಿ. ಇದು ಬಟ್ಟೆ ಎಕ್ಸ್ಟ್ರಾ ಇತ್ತಲ್ವ, ಅದಕ್ಕೆ ಅದನ್ನು ಮಾರ್ಕ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೆ. ಇವಾಗ ಒಂದು ಸೈಡ್ ಆಯಿತು. ಮತ್ತು ನಾವು ಈ ಬ್ಯಾಕು ಫ್ರಂಟು ಎರಡು ಅಟ್ಯಾಚ್ ಮಾಡ್ತೀರಲ್ವ, ಅಲ್ಲಿ ಪಟ್ಟಿ ಬರುತ್ತೆ ಚಿಕ್ಕದಾಗಿ, ಅದು ಸಹ ಸೇಮೇ ಕರೆಕ್ಟ್ ಮೆಜರ್ಮೆಂಟ್ ತೊಗೊಂಡು ನಾನು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಶೇಪ್ ತಗೊಳ್ತೀನಿ ನಾನು ಇದನ್ನು. ಇದು ನೋಡಿ ಪಟ್ಟಿ ರೆಡಿ ಆಯ್ತು. ಇದು ಪಿಂಕ್ ಕಲರು ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ, ಅದರಲ್ಲಿ ಸಿಲ್ವರ್ ಕಲರ್ಸು ಲೈನ್ಸ್ ಇದೆ ಇದು ನೋಡಿ. ಅದು ಕಚ್ಚೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು.
ತುಂಬ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಹೊಸದಾಗಿ ಕಲಿತಾ ಇರೋರು ನೋಡಿ ಈ ಥರ ಮೆಥಡ್ ಯೂಸ್ ಮಾಡಿ. ಮತ್ತು ನಾನು ಈ ಸತಿ ಸ್ವಲ್ಪ ನಿಧಾನವಾಗಿ ಹೇಳ್ಕೊಡ್ತಾ ಇದ್ದೀನಿ. ನನಗೆ ಕಮೆಂಟ್ಸ್ ಬರ್ತಾಯಿತ್ತು, ನೀವು ತುಂಬ ಫಾಸ್ಟಾಗಿ ಹೇಳ್ಕೊಡ್ತೀರಾ, ನಮಗೆ ಅರ್ಥ ಆಗ್ತಾಯಿಲ್ಲ, ಆದಷ್ಟು ನಿಧಾನವಾಗಿ ಹೇಳ್ಕೊಡಿ ಅಂತ ಹೇಳಿದ್ರು. ಅದಕ್ಕೆ ನಿಧಾನವಾಗಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಾನೀಗ ಫ್ರಂಟ್ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಂಟ್ ಕಟ್ಟಿಂಗು ನಾನು ಓಪನ್ ಸೈಡ್ ಮಾಡ್ಕೊಳ್ಳಲ್ಲ. ಈ ಕಡೆ ಕ್ಲೋಸ್ ಇರುತ್ತಲ್ಲ, ನಾನು ಮಾರ್ಕಿಂಗ್ ಮಾಡೋ ಕಡೆ ಕ್ಲೋಸ್ ಇದೆ, ಈ ಕಡೆಗೆ ಓಪನ್ ಇದೆ. ನೋಡಿ, ನಾನು ಇವಾಗ ಬ್ಲೌಸ್ ಮೆಜರ್ಮೆಂಟ್ ತೊಗೊಳ್ತೀನಿ, ಫ್ರಂಟ್ ಮೆಜರ್ಮೆಂಟ್ ತೊಗೊಳ್ತೀನಿ. ಯಾವ ಥರ ಮೆಜರ್ಮೆಂಟ್ ತೊಗೊಳ್ತೀನಿ ಅಂತ ನೋಡಿಕೊಂಡು ಶೋಲ್ಡರು ಸೆಂಟ್ರಿಗೆ ಇಟ್ಕೊಂಡು ಮತ್ತು ಪಾಯಿಂಟ್ ಕೊಟ್ಟಿರ್ ಅಟ್ಯಾಚ್ ಮಾಡಿರ್ತಾರಲ್ವ, ಅದನ್ನ ಇಟ್ಕೊಂಡು ಕ್ಲೀನಾಗಿ ಸ್ವಲ್ಪ ಟೈಟಾಗಿ ಎಳ್ಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡಿಕೊಂಡು ಒಂದು ಒಂದು ಮಾರ್ಕ್ ಮಾಡ್ಕೊಳ್ಬೇಕು, ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡಿಕೊಂಡು ಸ್ಕೇಲ್ ತೊಗೊಳ್ಬೇಕು. ಸ್ಕೇಲು ಈ ಕಟಿಂಗ್ಗಳಲ್ಲಿ ತುಂಬ ಮುಖ್ಯ ಆಗುತ್ತೆ. ಸ್ಕೇಲ್ ಮೇನ್ ಇರಬೇಕು. ಸ್ಕೇಲು, ಕತ್ರಿ, ಟೇಪು, ಮಾರ್ಕಿಂಗ್ ಚಾಕು ಇಟ್ಕೊಬೇಕು. ನಾನು ನೋಡಿ ಬ್ಯಾಕ್ ಕಟಿಂಗ್ ಮಾಡಿಟ್ಕೊಂಡಿದ್ನಲ್ಲ, ಅದನ್ನೇ ಕ್ಲೀನಾಗಿ ಈ ನೆಕ್ಕು, ಶೋಲ್ಡರು, ಸೈಡು ಎಲ್ಲ ಒಂದು ಅದು ಯಾವ ಥರ ಮೆಜರ್ಮೆಂಟ್ ತೊಗೊಂಡಿದ್ದೀನೋ ಸೇಮ್ ಅದೇ ಥರನೇ ಮೆಜರ್ಮೆಂಟ್ ಬರುತ್ತೆ ಇದು. ಅಂದರೆ ಇದು ಫ್ರಂಟ್ ಇರೋದ್ರಿಂದ ಶೋಲ್ಡರ್ ಹತ್ರ ಕಂಕಳ ಸುತ್ತಳತೆ ನೋಡಿ, ಅದು ಕೆಳಗಡೆ ಪಟ್ಟಿ ಎಷ್ಟಿದೆ ಅಂತ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನೀಗ. ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಳ್ತೀನಿ. ಈ ಥರ ಲೈನ್ಸ್ ಹಾಕ್ಕೊಳ್ಳೋದ್ರಿಂದ ಕ್ಲೀನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ, ಮತ್ತು ಶೇಪು ಕ್ಲೀನಾಗಿ ಕೂರುತ್ತೆ. ನಾವೇನೋ ಒಂದು ಅಂದಾಜು ಮೇಲೆ ಕಟ್ ಮಾಡೋಕ್ಕೆ ಆಗಲ್ಲ. ನೋಡಿ, ಸ್ಲೀವು ಕಂಕಳ ಸುತ್ತ ಹಾರ್ಮೋಲ್ ಒಂದು ಸ್ವಲ್ಪ ಶೇಪ್ ಕಟ್ ಮಾಡ್ಕೊಳ್ತೀನಿ ಫ್ರಂಟ್ ಸೈಡಲ್ಲಿ. ಮಾರ್ಕ್ ಮಾಡಿಕೊಂಡು ಈಗ ಬ್ಲೌಸಲ್ಲಿ ನೆಕ್ ಎಷ್ಟಾಗಲ ಇದೆ ಅನ್ನೋದು ನೋಡಿಕೊಂಡು ಕ್ಲೀನಾಗಿ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಆಮೇಲೆ ಅದು ಬೆಲ್ಟ್ ಫ್ರಂಟಲ್ಲಿ ಬೆಲ್ಟ್ ಅಟ್ಯಾಚ್ ಮಾಡಿರ್ತಾರಲ್ವ, ಅದು ಎಲ್ಲಿಗಿದೆ ಅಂತ ಕ್ಲೀನಾಗಿ ಮಾರ್ಕ್ ಮಾಡಿಕೊಂಡು ನೋಡ್ಕೊಳ್ತೀನಿ. ಮತ್ತು ಇದು ಫ್ರಂಟು ಒಂದು ಸೈಡು ಒಂದು ಕಾಲು ಇಂಚು ಶೇಪು ಕೆಳಗಡೆಗೆ ಅಗಲ ಬರುತ್ತೆ, ಮೇಲುಗಡೆ ಸಣ್ಣ ಬಂದು ಕೆಳಗಡೆಗೆ ಅಗಲ ಬರುತ್ತೆ. ನೋಡಿ, ರೌಂಡು ನೆಕ್ಕಿದು. ನಾನು ಮೆಜರ್ಮೆಂಟ್ ಮಾಡಿದ್ನಲ್ವ, ಅದಕ್ಕೆ ಒಂದು ಕಾಲು ಇಂಚಷ್ಟು ಕೆಳಗಡೆ ಫೋಲ್ಡ್ ಮಾಡಿಕೊಂಡು ನೋಡಿ, ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಿದ್ನಲ್ವ, ಒಂದು ಕಾಲು ಇಂಚಷ್ಟು ಮಾರ್ಕ್ ಮಾಡಿಕೊಂಡು ಅದು ಪಟ್ಟಿಗೆ ಈ ಸೈಡ್ ಫಸ್ಟು ಫ್ರಂಟಲ್ಲಿ ಡಾಟ್ ಹಿಡಿತಾರೆ ಕೆಳಗಡೆಗೆ, ಅದು ಎಲ್ಲಿಗಿದೆ ಅಂತ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು ಅದು ಎಷ್ಟು ಅಗಲ ಇದೆ ಅಂದರೆ ಅವ್ರದ್ದು ಒಂದೊಂದು ಇಂಚಿತ್ತು, ಒಂದು ಒಂದು ಮುಕ್ಕಾಲು ಮುಕ್ಕಾಲು ಇಂಚಿತ್ತು. ಅದಕ್ಕೆ ಈ ಕಡೆ ಮುಕ್ಕಾಲು ಇಂಚು, ಆ ಕಡೆ ಮುಕ್ಕಾಲು ಇಂಚು. ಮತ್ತು ನಾನು ಇದನ್ನು ಮೇಲೊಂದು ಮಾರ್ಕ್ ಮಾಡ್ಕೊಂಡಿದ್ನಲ್ವ, ಅದು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ನೋಡ್ಕೊಳ್ತಾ ಇದ್ದೆ. ಮತ್ತು ಇದು ಸೈಡು ಸಹ ನೋಡ್ಕೊಳ್ತಾ ಇದ್ದೆ ನಾನು ಇದು ಮೆಜರ್ಮೆಂಟ್ನ. ಇದು ಈ ಥರದ್ದೆಲ್ಲನೂ ಬ್ಲೌಸ್ ಮಾಡೋವಾಗ ತುಂಬ ನೋಡ್ಕೊಳ್ಬೇಕಾಗುತ್ತೆ ನೋಡಿ. ಇದು ಅಟ್ಯಾಚಿಂಗಿಗೆ ಮತ್ತು ಎಕ್ಸ್ಟ್ರಾ ಫೋಲ್ಡಿಂಗಿಗೆ ಆ ಥರ ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡಿಕೊಂಡು ಒಂದು ಸ್ವಲ್ಪ ಕ್ರಾಸ್ ಶೇಪ್ ತಕ್ಕೊಳ್ಬೇಕು. ಈ ಥರ ಕ್ರಾಸ್ ಶೇಪ್ ತಕ್ಕೊಂಡು ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಇದು ಫ್ರಂಟಲ್ಲಿ ಸ್ವಲ್ಪ ಕಪ್ಸ್ ಥರನೇ ಕೂರುತ್ತೆ, ಕ್ಲೀನಾಗಿ ಕೂರುತ್ತೆ. ಒಬ್ಬೊಬ್ರು ಏನು ಮಾಡ್ತಾರೆ, ಫ್ರಂಟು ಬ್ಯಾಕು ಎರಡೂ ಒಂದೇ ಸಮ ಕಟ್ ಮಾಡ್ತಾರೆ, ಕಟ್ ಮಾಡಿ ಕಟಿಂಗ್ ಮಾಡ್ತಾರೆ. ನಾನು ಆ ಥರನೂ ಮಾಡ್ತಾಯಿದ್ದೆ ಮೊದಲು, ಈಗ ಮಾಡ್ತಾಯಿಲ್ಲ. ಇದು ನನ್ನ ಫ್ರೆಂಡು ನನಗೆ ಸ್ವಲ್ಪ ಅವರು ಇದೇ ಊರಲ್ಲೇ ಇದ್ದರು, ಸ್ವಲ್ಪ ಊರಿಗೆ ಹೋಗ್ತಾಯಿದ್ರು ವಾಪಸ್. ಅವರು ಕಲಿಯೋಕ್ಕೆ ಹೋಗಿದ್ರು ಅವರು. ಅಂದರೆ ಅವರು ಫಸ್ಟೇ ಬ್ಲೌಸ್ ಹೊಲಿತಾಯಿದ್ರು ಅವರು. ಇನ್ನೂ ಸ್ವಲ್ಪ ಬೇರೆ ಹಳ್ಳಿಗೆ ಹೋಗ್ತಾಯಿದ್ದೀನಲ್ವ, ಸ್ವಲ್ಪ ಇನ್ನೂ ಕ್ಲೀನಾಗಿ ಫಿನಿಶಿಂಗ್ ಚೆನ್ನಾಗಿ ಕಲ್ತ್ಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ರು ಅವರು. ಸ್ವಲ್ಪ ನಮಗೆ ಕ್ಲೋಸ್ ಇರೋದ್ರಿಂದ ಅವ್ರು ಯಾವ ಥರ ಕಟ್ಟಿಂಗ್ ಮಾಡ್ತಾರೆ ಅಂತ ಕೇಳಿದಾಗ ಅವರು ಈ ಥರ ಮೆಥಡ್ ನನಗೆ ಹೇಳ್ಕೊಟ್ಲು. ನಾನು ಫಸ್ಟೂ ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ಕಟ್ಟಿಂಗ್ ಮಾಡ್ತಾಯಿದ್ದೆ, ಬರ್ತಾಯಿತ್ತು ನನಗೂ ಬ್ಲೌಸ್ ಎಲ್ಲನೂ. ಆದರೆ ಕಪ್ಸು ಸ್ವಲ್ಪ ಚಿಕ್ಕದಾಗಿ ಕಾಣೋದು, ನಮಗೆ ಈ ಥರ ಮೆಜರ್ಮೆಂಟ್ ಇರಲಿಲ್ಲ. ನಾನೇನು ಮಾಡ್ತಿದ್ದೆ, ಫಸ್ಟು ಫ್ರಂಟು ಬ್ಯಾಕು ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೆ. ಫ್ರಂಟಲ್ಲಿ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ಆ ಥರ ಕಟ್ಟಿಂಗ್ ಮಾಡ್ತಾಯಿದ್ದೆ. ಈಗ ನನ್ನ ಫ್ರೆಂಡ್ ಈ ಥರ ಹೇಳ್ಕೊಡೋಕ್ಕಿಂದನೂ ಫ್ರಂಟಲ್ಲಿ ಕಪ್ಸು ಚೆನ್ನಾಗಿ ಕೂರುತ್ತೆ. ಕಸ್ಟಮರ್ ಇವಾಗ ಸ್ವಲ್ಪ ಮೊದಲು ಕಂಪ್ಲೇಂಟ್ ಇತ್ತು, ಈಗ ಕಂಪ್ಲೇಂಟ್ ಏನಿಲ್ಲ, ಎಲ್ಲನೂ ಕ್ಲೀನಾಗೇ ಬರ್ತಾಯಿದೆ ಇವಾಗ. ನೋಡಿ, ಸ್ಲೀವ್ ಈಗ ಕಟ್ಟಿಂಗ್ ಮಾಡ್ತಾಯಿದ್ದೀನಿ ನಾನು. ಸ್ಲೀವಿಗೆ ಇಷ್ಟೇ ಬಟ್ಟೆ ಮಿಕ್ಕಿದ್ದಿದ್ದು, ಅವ್ರದ್ದು ಶಾರ್ಟ್ ಸ್ಲೀವ್ ಇತ್ತು, ಅಂದರೆ ಒಂದು 5 ಇಂಚು ಅಷ್ಟು ಸ್ಲೀವ್ ಇತ್ತು. ಅದಕ್ಕೆ ಬಟ್ಟೆ ಯಾವ ಕಡೆ ಅಡ್ಜಸ್ಟ್ ಆಗುತ್ತೆ ಅನ್ನೋ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೆ. ನೋಡಿ, ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಅದು ಬಟ್ಟೆ ಒಂದು ಕಾಲು ಇಂಚು ಕಟ್ ಮಾಡ್ತೀನಿ ನಾನು. ಆಮೇಲೆ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಂಡು 1 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಯಾಕಂದರೆ ಕೆಳಗಡೆಗೆ ಅರ್ಧ ಇಂಚು ಹೋಗುತ್ತೆ, ಮೇಲ್ಗಡೆ ಸ್ಲೀವ್ ಅಟ್ಯಾಚಿಂಗಿಗೆ ಅರ್ಧ ಇಂಚು ಹೋಗುತ್ತೆ. ಇದು ನೋಡಿ, ಸ್ಲೀವ್ ಸುತ್ತಲತನ ಮಾರ್ಕ್ ಮಾಡ್ಕೊಳ್ತಾ ಇದ್ದೆ. ಮಾರ್ಕ್ ಮಾಡ್ಕೊಂಡು ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ಕಟ್ಟಿಂಗ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ಫ್ರಂಟ್ ಸೈಡಲ್ಲಿ ಈ ಬ್ಲೌಸ್ಗೆ ಮತ್ತು ಸ್ಲೀವಿಗೆ ಅಟ್ಯಾಚಿಂಗ್ ಆಗುತ್ತಲ್ಲ, ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಇನ್ನೂ 2 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ತಾ ಇದ್ದೆ. ನೋಡಿ, ಇದು ಸ್ಲೀವ್ ಆರ್ಮೋಲ್ ಸ್ಕೇಲ್ ಅಂತ, ಇದು ಟೈಲರ್ ಶಾಪ್ಸಲ್ಲೆಲ್ಲ ಸಿಗುತ್ತೆ. ಈ ಥರ ತೊಗೊಳ್ಳಿ, ನಿಮಗೆ ಬೇಗ ಸ್ಲೀವ್ ಕಟ್ಟಿಂಗ್ ಆಗುತ್ತೆ ಇದು. ನೋಡಿ, ಈ ಥರ ಮೇಲ್ಗಡೆ ಒಂದು ಕೆಳಗಡೆ 1 ಇಂಚು ಕ್ಲೀನಾಗಿ ಶೇಪ್ ಬರುತ್ತೆ ಇದು. ಈ ಹೊಸ್ದಾಗಿ ಕಲಿತಿರೋರಿಗೆ, ನಾವು ಕಲಿಯುವಾಗ ಸ್ವಲ್ಪ ಇವು ಇರ್ತಿರ್ಲಿಲ್ಲ, ನಾವು ಮಾರ್ಕ್ ಮಾಡಿ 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 ಕಲಿತಾಯಿದ್ವಿ. ಈಗ ಹೊಸಬರಿಗಂತೂ ಇಂಥವೆಲ್ಲನೂ ತುಂಬ ಈಸಿಯಾಗಿ ಸ್ಲೀವ್ ಕಟ್ಟಿಂಗು ಮತ್ತು ಇದು ಸ್ಲೀವ್ ಆರ್ಮೋಲು ಕಟ್ಟಿಂಗು ಅದೆಲ್ಲ ಸ್ಕೇಲ್ ಇರೋದ್ರಿಂದ ಆರಾಮಾಗಿ ಮಾರ್ಕ್ ಮಾಡ್ಕೊಳ್ಬೋದು. ನೋಡಿ, ಈಗೆಲ್ಲ ಇದು ಫುಲ್ಲು ರೆಡಿ ಆಯಿತು. ಫ್ರಂಟು ಬ್ಯಾಕು ಸ್ಲೀವು ಎಲ್ಲ ರೆಡಿ ಆಯ್ತು. ಇದು ನಾನು ಸ್ವಲ್ಪ ಅದು ಸ್ಲೀವು ಒಂದು ಸೈಡ್ ಶೇಪ್ ತಗೊಳ್ಬೇಕಾಗಿತ್ತು, ಅದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೆ. ನೋಡಿ, ಇವಾಗ ಇದನ್ನು ಸ್ಲೀವ್ ಕಟ್ ಮಾಡಿಕೊಂಡು ಒಂದು ನ್ಯಾಚ್ ಹೊಡ್ಕೊಳ್ತೀನಿ. ಯಾಕಂದರೆ ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಅನ್ನೋದು ಗೊತ್ತಾಗಬೇಕಲ್ವ ನಮಗೆ, ಅದಕ್ಕೆ ನ್ಯಾಚ್ ಹೊಡ್ಕೊಳ್ತಾ ಇದ್ದೀನಿ. ನೋಡಿ, ಯಾವ ಥರ ಬಂದಿದೆ ನನ್ನ ವೀಡಿಯೋ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬ್ಲೌಸ್ ಕಟ್ಟಿಂಗು ನೀವು ಇದೇ ಥರ ಮಾಡ್ತೀರಾ ಅಂತ ಇಲ್ಲ ಬೇರೆ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬ್ಲೌಸ್ ಕಟ್ಟಿಂಗು ನಾನು ಈ ಥರ ಮಾಡೋದು. Thank you.